ಕೀರ್ತಿ ಮೇಡಮ್, ನಾವು ಕರ್ಕೊಂಡ್ ಬರ್ದೆ ನೀವೇ ನಮ್ಮನ್ನು ಹುಡ್ಕೊಂಡ್ ಬಂದಿದ್ದೀರಾ ಅಂದ್ಮೇಲೆ welcome.
ಛೇ, ಇದೇನಿದು welcome ದಮ್ಮೇ ಇಲ್ಲ. ನಕಲಿ ಬೇಗರ್ ಭಾಯ್, ನಮ್ ಡೀಲ್ ಬಗ್ಗೆ ಏನು ಹೇಳೇ ಇಲ್ವಾ? ಯಾಕೆ ಇಷ್ಟು ನರ್ವಸ್ ಆಗಿದ್ದಾರೆ?
ಗುರು, ಇದೇನ್ ಗುರು, ಅಟ್ನಾಡಿ ಡೀಲ್ ತಂದ್ರೆ ನಮ್ಗೆ ಯಾಕೆ ಬೇಕಿತ್ತು ತಲೆನೋವು? ಏಯ್, ನನ್ಗೆ ಆಸೆ ಏನೋ ತಗಲಾಕೊಳಕ್ಕೆ, ಏನೋ ಮಾಡೋಕ್ ಹೋಗಿ ಏನೋ ಆಗೋಯ್ತು. ಆದ್ರೂ ಈ ಅಮ್ಮ ನಮ್ಮನ್ನ ಯಾಕೆ ಹುಡ್ಕೊಂಡ್ ಬಂದಿರೋ ಅಂತ ಗೊತ್ತಾಗ್ತಾ ಇಲ್ಲ. ಏನೋ ಮಿಸ್ ಹೊಡಿತಾ ಇದೆ.
ನೋಡಿ ನೋಡಿ, ನೀವ್ ನೀವೇ ಮಾತಾಡ್ತಿದ್ದೀರಾ, ನನ್ನ ಹತ್ರನೂ ಮಾತಾಡ್ರು.
ಮೇಡಮ್, ನಿಮ್ ಜೊತೆ ಮಾತಾಡಕ್ ನಾವೇನ್ ಮದುವೆ ಮಾತುಕತೆಗೆ ಬಂದಿದೀವಾ? ಬರ್ಬರ್ ಜಾಗಕ್ಕೆ ಮಿಸ್ ಆಗಿ ಬಂದಿದ್ದೀರಾ ಅನ್ಕೋತೀನಿ. ಸುಮ್ನೆ ವಾಪಸ್ ಹೊರಟೋಗಿ.
ಈ ಹುಡುಗಿ ನಿಮ್ಗೆ ಮೊದ್ಲೇ ಪರಿಚಯನಾ?
ಹೌದು, LKG ಇಂದನೂ ಜೊತೆಗೆ ಓದ್ತಿದ್ದು. ಅವಳು ನನಗೆ ಪೆಪ್ಪರ್ ಮಿಠಾಯಿ, ನಾನು ಅವಳಿಗೆ ಜೋಳದ ರೊಟ್ಟಿ ತಂದು ಒಂದೇ ಟಿಫನ್ ಅಲ್ಲಿ ಹಂಚ್ಕೊಂಡು ತಿಂತಿದ್ವಿ. ಕತೆ ಕೇಳ್ತಾನೆ ನನ್ನ ಮಗನೇ, ಡೀಲ್ ಡೀಲ್ ಅಂತ ಎಂತವ್ರನ್ನ ಕರ್ಕೊಂಡ್ ಬಂದಿದ್ಯಾ? ನೋಡಿ ಮೇಡಮ್, ಏನೋ ಬಂದಿದ್ದೀರಿ, ಸುಮ್ನೆ ವಾಪಸ್ ಹೊರಟೋಗಿ. ನಮ್ಮನ್ನ ಹಿಡ್ಕೊಂಡು ಹೋಗ್ತೀವಿ, ಪೊಲೀಸ್ ಕೈಯಲ್ಲಿ ಕೊಡ್ತೀವಿ ಅಂತ ಕನ್ಸೆಲ್ಲ ಕಾಣ್ಬೇಡಿ. ಹೋಗಲ್ವಾ? ಅವತ್ ನೀವು ಮೂರ್ ಜನ ಇದ್ದು ನಾವ್ ಇಬ್ರೇ ಇದ್ದಾಗ್ಲೇನೆ ಬುಗುರಿ ಆಡಿಸ್ಬಿಟ್ಟಿದೀವಿ. ಹೋಗಲ್ವಾ? ಏಯ್, ಹೋಗ.
ಏನ್ ಕಾವೇರಿ, ಚೆನ್ನಾಗಿದ್ಯಾ? ಹಾ, ಚೆನ್ನಾಗಿರ್ತೀಯ ಬಿಡು. ಆದ್ರೆ ಇನ್ನೆಷ್ಟು ದಿನ ಚೆನ್ನಾಗಿರ್ತೀಯ ಕಾವೇರಿ? ಅದು ನಿನಗೂ ಈಗಾಗ್ಲೇ ಗೊತ್ತಾಗಿರ್ಬೇಕಲ್ಲ.
ಏನ್ ಹೇಳ್ತಿದ್ದೀರಾ? ಯಾಕೆ ಬಂದಿದ್ದೀರಾ ನೀವು?
ಕಾಲಚಕ್ರ ಎಷ್ಟು ಜೋರಾಗಿ ಉರುಳ್ತಾ ಇದೆ ನೋಡು. ಪ್ರೀತಿ ಎಲ್ಲಾನು ಬದಲಾಯಿಸ್ಬಿಡುತ್ತೆ ಕಾವೇರಿ. ಅವತ್ತು ನನ್ನ ಮಗ ನಿನ್ನ ಪ್ರೀತಿಲಿ ಬಿದ್ದ, ನೀನು ಅವನ್ನ ಬದಲಾಯಿಸ್ದೆ. ಇವತ್ತು ನಿನ್ನ ಪ್ರೀತಿಲಿ ಬಿದ್ದಿದ್ದಾನೆ, ಬದಲಾಗ್ಲೇಬೇಕಲ್ಲ. ಕರ್ಮ ಕಾವೇರಿ, ಕರ್ಮ. ಕತೆ.
ಆದ್ರೆ ನೆರಳು ನಮ್ ಜೊತೆಗಿರಲ್ಲ, ಆದ್ರೆ ಕರ್ಮ ನಮ್ ಜೊತೆಗೆ ಇರುತ್ತೆ. ನಾವು ಮಾಡಿದ ಕರ್ಮಕ್ಕೆ ಅದು ಇಷ್ಟು ಶಕ್ತಿ ಇದೆ ಅಲ್ವಾ? ನಮ್ಮತ್ತೆ ಸತ್ತೋದ್ಲು ಅಂತ ಖುಷಿ ಪಟ್ಟಿದ್ದೆ ಅಲ್ಲ? ನಾನಿಲ್ದೇ ಇರ್ಬಹುದು, ಆದ್ರೆ ನಿನ್ನ ಪಾಪದ ಮೂಟೆ ಇಳಿಸೋದಕ್ಕೆ ಯಾರಿದ್ದಾರೆ ನೋಡಿದ್ಯಾ? ಅಲ್ನೋಡು, ನಿನ್ ಪಕ್ಕದಲ್ಲೇ ನಿಂತಿದ್ದಾಳಲ್ಲ.
ನೀವು ಈ ಮನೆಗೆ ಸೊಸೆಯಾಗಿ ಬಂದಿದ್ದಲ್ವಾ ಅತ್ತೆ? ನೀವು ಸೊಸೆಯಾಗಿದ್ದಾಗೊಂದ್ ನ್ಯಾಯ, ಅತ್ತೆ ಆದಾಗೊಂದ್ ನ್ಯಾಯನ?
ದಾರಿಗೆ ಅಡ್ಡು ಬಂದ ಅತ್ತೆನ ಸಾಯಿಸ್ಬಿಟ್ಟೆ ಅಂತ ನೆಮ್ಮದಿಯಾಗಿದ್ದೀಯಲ್ವಾ ಕಾವೇರಿ? ಮರ್ತು ಬಿಡು. ಇನ್ನು ಮೇಲೆ ನಿನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನ ಮರ್ತು ಬಿಡು.
ವೈಷ್ಣವ್ ಅವ್ರನ್ನ ನಿಮ್ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅಂತ ಅನ್ಕೊಂಡಿದ್ರಲ್ವಾ? ಇನ್ಮೇಲೆ ನಿಮ್ ಮಗ ನಿಮ್ ಮಾತನ್ನ ಹೇಗ್ ಕೇಳ್ತಾರೆ ಅಂತ ನಾನು ನೋಡ್ತೀನಿ ಅತ್ತೆ.
ನಿಮ್ಮ ಅತ್ತೆಗೆ ನೀನು ಮಾಡಿದ ಅನ್ಯಾಯ ನಿನ್ನನ್ನು ಸುತ್ಕೊಳ್ಳದೆ ಸುಮ್ಮನೆ ಬಿಡೋದಿಲ್ಲ. ನಿನ್ನ ಕರ್ಮ ನಿನ್ನ ಮನೆ ಬಾಗಿಲಲ್ಲಿ ನಿನಗೋಸ್ಕರ ಕಾಯ್ತಾ ಇದೆ ಕಾವೇರಿ. ನೀನು ಕಾಲಿಟ್ಟ ಕಡೆಗೆಲ್ಲ ನಿನ್ನ ಮುಚ್ಕೊಂಡು ತಿನ್ನುತ್ತೆ. ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಗಲ್ಲ, ತಿನ್ನೋ ಅನ್ನ ಮೈಗತ್ತಲ್ಲ. ನೀನು ನಿನ್ನ ಜೀವನದಲ್ಲಿ ಏನ್ ಆಗ್ಬೇಕು ಅನ್ಕೊಂಡಿದ್ಯೋ ಅದಾಗೋದಕ್ಕೆ ಬಿಡಲ್ಲ. ಅತೃಪ್ತ ಆತ್ಮಕ್ಕೆ ಶಕ್ತಿ ಬಹಳ ಕಾವೇರಿ. ಇನ್ನು ನಿನ್ನ ಜೀವನ ಮೂರ ಪಟ್ಟೆ.
ಹೇಗ್ ನೆಮ್ಮದಿಯಾಗಿರ್ತೀರಾ ಅತ್ತೆ?
ನಿನ್ನ ಕರ್ಮ ನಿನ್ನ ಬಿಡಲ್ಲ.
ನಿಮ್ ನೆಮ್ಮದಿ ನಿಮ್ ಜೊತೆ ಇರಲ್ಲ.
ನಿನ್ನ ಕರ್ಮದ ಫಲ ನಿನ್ ಬೆನ್ನ ಹತ್ತಿರುತ್ತೆ.
ಹೇಗ್ ನೆಮ್ಮದಿಯಾಗಿರ್ತೀರಾ ಅತ್ತೆ?
ನಿನ್ನ ಕರ್ಮ ನೀನ್ ಬಿಡಲ್ಲ.
ನಿಮ್ ನೆಮ್ಮದಿ ನಿಮ್ ಜೊತೆ ಇರಲ್ಲ. ಹೇಗ್ ನೆಮ್ಮದಿಯಾಗಿರ್ತೀರಾ?
ನಿನ್ನ ಬಿಡಲ್ಲ.
ನಿಮ್ ನೆಮ್ಮದಿ ನಿಮ್ ಜೊತೆ ಇರಲ್ಲ. ಹೇಗ್ ನೆಮ್ಮದಿಯಾಗಿರ್ತೀರಾ?
ಏನ್ ಮೇಡಮ್, ಏನ್ ಕಿಂಡಲ್ಲ? ಹೆಣ್ಮಗಳು ಅಂತ ಒರಟೊಟ್ಟಾಗಿ ಮಾತಾಡ್ಬಾರ್ದು ಅಂತ ಸುಮ್ನೆ ಇದೀನಿ. ನೀವೇ ಯಾಕೋ ರಾಂಗ್ ಆಗ್ತಾ ಇದೀರಾ. ಈಗಲೂ ಚಾನ್ಸ್ ಕೊಡ್ತೀನಿ, ಹೊರಟೋಗ್ಬಿಡಿ. ಇವೆಲ್ಲ ಬೇಡ.
ನಾನು ಬೇಡ ಅಂತ ಹೇಳ್ತಿರೋದು ಏನ್ ಗೊತ್ತಾ? ಮೊನ್ನೆ ನೀವು ನನ್ನ ಕಿಡ್ನಾಪ್ ಮಾಡಿದಾಗ ನಾನು ಮೆಂಟಲಿ ಪ್ರಿಪೇರ್ ಆಗಿರ್ಲಿಲ್ಲ. ಏನಾಗ್ತಿದೆ ಅಂತ ಗೊತ್ತಾಗೋದಕ್ ಮುಂಚೆ ನನ್ನ ಕಟ್ ಹಾಕಿದ್ರಿ. ಆಮೇಲೆ ಏನೇನೋ ನಡ್ಕೋಯ್ತು. ಆದ್ರೆ ಇವತ್ ಹಾಗಲ್ಲ. ಇವತ್ ನಾನೇ ನಿಮ್ಮನ್ನ ಹುಡುಕೊಂಡು ಬಂದಿದ್ದೀನಿ. So I am prepared. ಇವತ್ ನೀವು ಗಲಾಟೆ ಗಿಲಾಟೆ ಅಂದ್ರೆ ನಾನಂತೂ ರೆಡಿ.
ನಿಮ್ಗೊಂದ್ ಸೀಕ್ರೆಟ್ ಹೇಳ, ಚಿಕ್ಕ ವಯಸ್ಸಲ್ಲಿ ಕಷ್ಟಕ್ಕಾಗತ್ತೆ, ಜನ ಸರಿ ಇಲ್ಲ ಅಂತ ಮಾಮ್ ನನ್ನ ಕರಾಟೆ ಕ್ಲಾಸಿಗೆ ಸೇರ್ಸಿದ್ರು. ನಾನು ಯಾವ ಕ್ಲಾಸಿಗೆ ಹೋದ್ರು 100% ಡೆಡಿಕೇಶನ್. ಹೆಣ್ಮಕ್ಳಲ್ವಾ, ಒಂದ್ ಆಪರ್ಚುನಿಟಿ ಸಿಕ್ಕಿದ್ರೆ ಸಾಕು, ಎಲ್ಲಾನು ಜಾಸ್ತಿನೇ ಕಲ್ತ್ಕೊಂಡ್ ಬಿಡ್ತೀವಿ. ಸೊ ಸಿಂಪಲ್ ಆಗಿ ಕರಾಟೆಯಲ್ಲಿ ಒಂದು ಬ್ಲಾಕ್ ಬೆಲ್ಟ್ ತಗೊಂಡಿದೀನಿ. ಹಾಗಾಗಿ ಮೊನ್ನೆ ತರ ಎಲ್ಲ ಆರಾಮಾಗಿರುತ್ತೆ ಅಂತ ಅನ್ಕೋಬೇಡಿ.
ಏನು ನಡೀತದೆ ಇಲ್ಲಿ? ಅವನ ಮುಂಚೆನೆ ನೀವು ಕಿಡ್ನಾಪ್ ಮಾಡಿದ್ರ? ಕಿಡ್ನಾಪ್ ಮಾಡಿದವ್ರನ್ನೇ ಹುಡುಕ ಬಂದವಳೆ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು. ನಿಮ್ದೊಂದ್ ಪರ್ಸೆಂಟು ಬೇಡ, ನೀವು ಬೇಡ, ನಿಮ್ ಸವಾಸನೆ ಬೇಡ. ಬರ್ತೀನಪ್ಪ.
ಏಯ್, ನಿಂತ್ಕೋ.
ಹಲೋ ಸರ್, ಕರಾಟೆಯಲ್ಲಿ ಬ್ಲಾಕ್ ಬೆಲ್ಟ್ ತಗೊಂಡವಳನ್ನ ಕಿಡ್ನಾಪ್ ಮಾಡ್ತಿದೀವಿ ಅಂತ ತಿಳ್ಕೊಬೇಕಿತ್ತು.
ನೀವು ಬ್ಲ್ಯಾಕ್ ಬೆಲ್ಟೋ ವೈಟ್ ಬೆಲ್ಟೋ ತಿಳ್ಕೊಂಡು ನಮ್ಗೇನಾಗಬೇಕು?
ಬೇಕಪ್ಪ ಬೇಕು. ಸರಿಯಾಗಿ ಪೆಟ್ ತಿಂದ್ಮೇಲೆ ನಾವು ದೊಡ್ಡ ರೌಡಿಗಳು, ಯಾರ್ಯಾರ ಕೈಯಲ್ಲೋ ಪೆಟ್ ತಿನ್ವಲ್ಲ ಅಂತ ನಿಮ್ಗೆ ಅನ್ಸ್ಬಾರ್ದಲ್ವಾ? ಅದಕ್ಕೆ ಪ್ರೊಫೆಷನಲ್ ಟ್ರೈನಿಂಗ್ ಇರೋರ್ ಕೈಯಲ್ಲೇ ಪೆಟ್ ತಿಂದ್ವಿ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳೋ ತರ ಆಗ್ಲಿ ಅಂತ ಅಷ್ಟೇ. ಸರಿ ಸರಿ, ಜಾಸ್ತಿ ತಲೆ ಕೆಡ್ಕೋಬೇಡಿ. ನಾನ್ ಸುಮ್ ಸುಮ್ನೆ ಕೈ ಎತ್ತಲ್ಲ. ನಮ್ದೇನಿದ್ರು ಅಗತ್ಯ ಇಲ್ದೇ ಇದ್ರೆ ಅಹಿಂಸಾ ಮಾರ್ಗ. ಹಳೆದನ್ನೆಲ್ಲ ಮರ್ತ್ಬಿಡಿ. ಈಗ ನಾನ್ ನಿಮ್ಗೆ ಎರಡು ಆಪ್ಷನ್ಸ್ ಕೊಡ್ತೀನಿ. ಒಂದು, ನಾನ್ ತುಂಬಾ ದುಡ್ಡಿರೋ ಕೋಟ್ಯಾಧಿಪತಿ ರಘುವೀರ್ ಮಗಳು, ನಿಮ್ ಕೈ ತುಂಬಾ ದುಡ್ಡು ಕೊಡ್ಬಲ್ಲೆ. ಎರಡನೇದು, ನಾನ್ ತುಂಬಾ ಇನ್ಫ್ಲುಯೆನ್ಸ್ ಇರೋ ರಘುವೀರ್ ಮಗಳು, ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ನಿಮ್ಮನ್ನ ಜೈಲಿಗೆ ಕಳಿಸ್ಬಲ್ಲೆ. ಎರಡರಲ್ಲಿ ಯಾವ್ದನ್ನ ಚೂಸ್ ಮಾಡ್ತೀರಾ?
ಹಲೋ ಮೇಡಮ್, ನಾವು ರೌಡಿಗಳು. ಚಿಟಿಕೆ ಚಿಟಿಕೆ ಹೊಡೆಯಷ್ಟರಲ್ಲೇ ನಿಮ್ಮನ್ನ ಮುಗಿಸ್ಬೋದು. ನಮ್ಮ ಹತ್ರ ಈ ಹುಡುಗಾಟ ಎಲ್ಲ ನಡೆಯಲ್ಲ. ನಮ್ದೇನಿದ್ರು ಹೊಡೆದಾಟನೇ. ನಮ್ ಫೀಲ್ಡ್ ಅಲ್ಲಿ ಬಾಯಿ ಮಾತಾಡಲ್ಲ, ಕೈ ಅಷ್ಟೇ ಮಾತಾಡೋದು. ಏಯ್, ಹಿಡ್ಕೊಳ್ಳ ಅವಳನ್ನ.
ಏನ್ ಜನ ಅಪ್ಪ, ಸಾಕ್ಷಿ ಇಲ್ದೆ ನಂಬೋದೇ ಇಲ್ಲ ಅಲ್ವಾ?
Rest in peace.
ಅಣ್ಣ, ವೈಷ್ಣವ್ಗೆ ಕಾಲೇ ಕನೆಕ್ಟ್ ಆಗ್ತಿಲ್ಲ.
ದೇವಸ್ಥಾನದಲ್ಲಿ ಇದಾನಲ್ವಾ, ನೆಟ್ವರ್ಕ್ ಇಲ್ಲ ಅನ್ಸತ್ತೆ. ಬರ್ತಾನ್ ಬಿಡು, ಅವನು ಟೆನ್ಷನ್ ಅಲ್ಲಿ ಇದ್ದಾನೆ.
ನನ್ ವೈಷ್ಣವ್ ಮುಖಾನೇ ನೋಡೋದಕ್ಕಾಗ್ತಿಲ್ಲ ಅಣ್ಣ. ಪಾಪ ಅವನು, ಒಂದಲ್ಲ ಒಂದ್ ಕಷ್ಟಗಳು ಅವನ್ ಬೆನ್ ಹಿಂದೆ ಬೀಳ್ತಾನೆ ಇದ್ದಾವೆ. ಒಂದ್ ವರ್ಷದಿಂದ ವೈಷ್ಣವ್ ಲಕ್ಷ್ಮಿ ನೆಮ್ಮದಿಯಾಗಿ ದಿನಾನೇ ಇಲ್ಲ.
ಬೆಳಕನ್ನು ಕಾಣಬೇಕು ಅಂದ್ರೆ ಕತ್ಲನ್ ದಾಟ್ಲೇಬೇಕು. ಒಳ್ಳೆ ದಿನ ಬಂದೇ ಬರುತ್ತೆ.
ಲಕ್ಷ್ಮಿ ಕಣ್ಬಿಟ್ಟು ನಾಲ್ಕು ಮಾತಾಡಿದ್ರೆ ಸಾಕು, ಅವಳು ನಿಧಾನವಾಗಿ ಹುಷಾರಾಗ್ಲಿ. ನಾನು ಅವಳು ನೋಡ್ಕೋತೀನಿ. ಅವಳು ನಗ್ನಗ್ತಾ ಮಾತಾಡಿದ್ರೇನೆ ನನಗ್ ನೆಮ್ಮದಿ.
ಸುಪ್ರೀತಾ, ನಿನಗೆ ಲಕ್ಷ್ಮಿ ಕಂಡ್ರೆ ಯಾಕೆ ಅಷ್ಟೊಂದು ಅಕ್ಕರೆ?
ನಮ್ಮ ಮನೆಗೆ ಲಕ್ಷ್ಮಿ ಸೊಸೆ ಆಗಿರ್ಬೋದು ಅಣ್ಣ, ಆದ್ರೆ ನನಗೆ ನಮ್ಮಮ್ಮ ನೆನಪು ತರಿಸ್ತಾಳೆ ಅವಳು. ನಮ್ಮ ಮನೆಗೇನಾದ್ರೂ ಒಳ್ಳೇದು ಅಂತಾದ್ರೆ ಅದು ಲಕ್ಷ್ಮಿಯಿಂದ ಮಾತ್ರ. ಅವಳ ಹೆಸರಿಗೆ ಮಾತ್ರ ಲಕ್ಷ್ಮಿ ಅಲ್ಲ ಅಣ್ಣ, ನಿಜವಾಗ್ಲೂ ನಮ್ಮ ಮನೆಗೆ ಅವಳು ಲಕ್ಷ್ಮಿನೇ. ಅವಳಿಗೆ ಮಾತ್ರ ಏನು ಆಗ್ಬಾರ್ದು, ಅವಳು ಬೇಗ ಹುಷಾರಾಗ್ಬೇಕು. ಇಲ್ಲ ಅಂದ್ರೆ ಆ ಮನೇಲಿ ಇನ್ನೂ ಏನೇನಾಗುತ್ತೋ ಹೇಳೋದಕ್ಕಾಗಲ್ಲ. ನೋಡಿ, ನಾನ್ ಶೋ ಆಫ್ ಎಲ್ಲ ಮಾಡಲ್ಲ, ಆದ್ರೆ ನೀವು ಮಾಡಿದ್ರೆ ನಾನು ಸುಮ್ಮನಿರಲ್ಲ. ನನ್ ಜೊತೆ ಫೈಟ್ ಮಾಡಿ ನಿಮ್ಗೆ ಏನ್ ಸಿಗುತ್ತೆ? ಏನೂ ಇಲ್ಲ. ಅಬ್ಬಬ್ಬ ಅಂದ್ರೆ ಒಂದ್ 4 ಏಟು, 5 ಪಂಚು, 6 ಕಿಕ್ಕು. ಸುಮ್ ಸುಮ್ನೆ ಮೈ ಕೈ ಎಲ್ಲ ಏಟ್ ಮಾಡ್ಕೊಂಡು ಆಮೇಲೆ ಆಯಿಲ್ ಮಸಾಜ್ ಬೇಕು ಅಂತ ಮೈಗೆ ಹೊಟ್ಟೆಗೆ ಎಣ್ಣೆ ಹಾಕೊಳ್ಳೋದು, ಅದೆಲ್ಲ ಬೇಕಾ?
ಹಲೋ, ಅವರಿಬ್ರಿಗೆ ಹೊಡೆದ ತಕ್ಷಣ ನಾವು ಹೆದರ್ಕೊಂಡು ನಿನ್ ಮುಂದೆ ಬಂದು ಕೈ ಕಟ್ಕೊಂಡು ನಿಂತಿರ್ತೀವಿ ಅನ್ಕೊಂಡ? ನಿಮ್ ಮಾತ್ ಕೇಳ್ಬಿಟ್ಟು ಪೊಲೀಸರ ಮುಂದೆ ಹೆಬ್ಬೆಟ್ಟೊತ್ತಿ ಪರಪ್ಪನಗ್ರಹಕ್ಕೆ ಹೋಗ್ತೀವಿ ಅನ್ಕೊಂಡ್ರ?
ಕಮಾನ್ ರೌಡಿ ಬ್ರದರ್, ನಾನ್ ಹಾಗೆಲ್ಲ ಹೇಳ್ದೆ? ಯಾಕಷ್ಟು ಓವರ್ ಥಿಂಕ್ ಮಾಡ್ತಿದ್ದೀರಾ?
ನೋಡಿ, ಈ ಬ್ರದರ್ ಗಿದರೆಲ್ಲ ಅನ್ನಕ್ ಹೋಗ್ಬೇಡಿ. ಹುಡುಗಿರು ಅಣ್ಣ ಅಂದ್ರೆ ನಂಗೆ ಅಂತ್ಯಂತ ಕೋಪ ಬರಲ್ಲ. ನಾನ್ ನಿನಗೆ ಅಣ್ಣ ಆಗೋದು ಬೇಡ, ನೀ ನನಗ್ ತಂಗಿ ಆಗೋದು ಬೇಡ. ರಕ್ಷಾ ಬಂಧನಕ್ಕೆ ರಾಖಿ ಕಟ್ಟಿ ನನ್ನನ್ನು ಒಳ್ಳೆಯವ್ರು ಮಾಡ್ತೀನಿ ಅಂತ ಅಣ್ಣ ತಂಗಿ ಸಾಂಗ್ ಆಡೋದು ಬೇಡ. ಇದು ಫೀಲ್ಡು, ಇಲ್ಲೇನಿದ್ರು
ದುಡ್ಡು ತಾನೇ ಮಾತಾಡೋದು. ನಾನು ಅದನ್ನೇ ಹೇಳ್ತಿದ್ದೀನಿ. ನೀವು ದುಡ್ಡುಗೋಸ್ಕರ ಕೆಲಸ ಮಾಡ್ತೀರಾ, ನಾನು ದುಡ್ಡು ಕೊಡ್ತೀನಿ. ನಾನು ಒಂದ್ ಪ್ರಶ್ನೆಗೆ ಉತ್ತರ ಕೊಟ್ರೆ ಸಾಕು.
ಏನ್ ಹೇಳ್ತಿದ್ದೀರಾ ನೀವು?
ನಾನು ಆವಾಗಿಂದ ಅದನ್ನೇ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನಾನಿಲ್ಲಿ ಫೈಟ್ ಮಾಡೋದಕ್ ಬಂದಿಲ್ಲ. ನನ್ ಪ್ರಶ್ನೆಗೆ ನೀವು ಉತ್ತರ ಕೊಟ್ರೆ ಸಾಕು, ನಿಮಗ್ ದುಡ್ಡು ಸಿಗುತ್ತೆ.
ಎಷ್ಟು ದುಡ್ಡು ಸಿಗುತ್ತೆ?
ಅಮ್ಮ, ಅಜ್ಜಿ,
ಏನಾಯ್ತು ಕಾವೇರಿ?
ಅಮ್ಮ ಏನಾಯ್ತಮ್ಮ?
ಕಾವೇರಿ,
ಅಮ್ಮ ಏನಾಯ್ತಮ್ಮ? ಅಮ್ಮ ಕಣ್ಬಿಡಮ್ಮ.
ಏನಾಯ್ತು ಕಾವೇರಿ? ಕಾವೇರಿ, ಕಣ್ಬಿಡು ಕಾವೇರಿ, ಒಂಚೂರು ನೀರ್ ಕೊಡ್ರಪ್ಪ.
ಅಮ್ಮ ಒಂಚೂರು ದಾರಿ ಬಿಡಿ, ಗಾಳಿ ಆಡ್ಲಿ. ಅಮ್ಮ
ಪುಟ್ಟ ಪುಟ್ಟ ಪುಟ್ಟ, ನನ್ ಬಿಟ್ಟು ಹೋಗ್ಬೇಡ ಕಣೋ. ಪುಟ್ಟ, ನನ್ನನ್ ಬಿಟ್ಟು ಹೋಗ್ಬೇಡ ಕಣೋ.
ಏನಾಯ್ತಮ್ಮ? ನಿನ್ ಬಿಟ್ಟು ನಾನ್ ಎಲ್ಲಿ ಹೋಗ್ತೀನಿ? ನನ್ಗೇನೋ ಆಗುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೆ, ಅದಕ್ಕೆ ತಲೆ ಸುತ್ತು ಬಿದ್ದಿದ್ಯಾ ನೋಡು. ನನ್ಗೇನು ಆಗಿಲ್ಲ. ಭೋಜನ ಮುಗೀತು, ಎಲ್ಲನೂ ಆಯ್ತು. ಪ್ರಸಾದ ಕೊಟ್ಟಿದ್ದಾರೆ. ಕುಂಕುಮ ತಗೊಂಡು ಹೋಗಿ ಮಹಾಲಕ್ಷ್ಮಿ ಹಣಗಿಟ್ರೆ ಮಹಾಲಕ್ಷ್ಮಿ ಹುಷಾರಾಗ್ತಾರಮ್ಮ.
ಹುಷಾರಾಗ್ತಾಳ ಲಕ್ಷ್ಮಿ, ಹುಷಾರಾಗ್ಬಿಡ್ತಾಳ.
ನೀವೇ ಕೇಳ್ಕೊಂಡಂಗೆ ಎಲ್ರು ನಿಮ್ಮನ್ ಬಿಟ್ಟು ಹೊಂಟೋಗ್ತಾರೆ.
ಲಕ್ಷ್ಮಿ ಹುಷಾರಾಗ್ಬಾರ್ದು. ಈ ಕುಂಕುಮ ಲಕ್ಷ್ಮಿ ಹಣೆಗೆ ಇಡದೆ ಇರೋ ತರ ನಾನ್ ನೋಡ್ಕೋಬೇಕು. ನಾನ್ ಬದುಕ್ಬೇಕು ಅಂದ್ರೆ ಆ ಲಕ್ಷ್ಮಿ.
ಅಮ್ಮ ಏನ್ ಯೋಚನೆ ಮಾಡ್ತಿದ್ಯಾ? ಏನು ಯೋಚನೆ ಮಾಡ್ಬೇಡ ಅಮ್ಮ, ನೀನ್ ಅನ್ಕೊಂಡ ಹಾಗೆ ಏನೂ ಆಗಲ್ಲ. ಯಾಕೆ ಹೆದರ್ಕೋತಿದ್ಯಮ್ಮ? ನೀನ್ ಭಯ ಪಡೋ ತರ ಏನೂ ಆಗಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ.
ಈಗ ದುಡ್ಡಿನ ಮಾತಾಡೋಣ. ಆಕ್ಷನ್ ಮುಗೀತು, ಆಕ್ಷನ್ ಸ್ಟಾರ್ಟ್.
ಆಕ್ಷನ್ ಅಂದ್ರೆ ಏನು?
ಅದಕ್ಕೆ ಹೇಳೋದು ಒಂದ್ ಸ್ವಲ್ಪ ಆದ್ರೂ ಓದ್ಕೋಬೇಕು ಅಂತ.
ಆಕ್ಷನ್ ಅಂದ್ರೆ ಹರಾಜು ಪ್ರಕ್ರಿಯೆ. ನನ್ ಸಿಂಪಲ್ ಕ್ವೆಶ್ಚನ್ಗೆ ಸಿಂಪಲ್ ಆಗಿ ಆನ್ಸರ್ ಮಾಡಿದ್ರೆ ಸರ್ಕಾರಿ ಸವಾಲ್ 3 ಲಕ್ಷ. ವೈಷ್ಣವ್, ನಿನಗೆ ಎಷ್ಟ್ ಸಲ ಕಾಲ್ ಮಾಡ್ದೆ, ಅಲ್ಲಿ ಏನ್ ಆಗ್ತಿದೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನೀನ್ ಆರಾಮಾಗಿದ್ಯಾ ಅಲ್ವಾ?
ನಂಗೇನಾಗಿದೆ ಅತ್ತೆ, ನಾನು ಆರಾಮಾಗೇ ಇದ್ದೀನಿ. ನಂಗೆ ನನ್ ಬಗ್ಗೆ ಏನು ಯೋಚನೆ ಇಲ್ಲ, ನಂಗೆ ಮಹಾಲಕ್ಷ್ಮಿದೇ ಯೋಚನೆ.
ಹೌದು, ಇಡೀ ಮನೆಯವರೆಲ್ಲ ನೀನ್ ಅದೇನೋ ಸೇವೆ ಮಾಡಕ್ ಹೋಗಿದ್ಯಾ ಅಂತ ಟೆನ್ಷನ್ ಮಾಡ್ಕೊಂಡಿದ್ವಿ. ನಿಂಗ್ ಮಾತ್ರ ನಿನ್ ಲೈಫ್ ಬಗ್ಗೆ ಕೇರೇ ಇಲ್ಲ ಅಲ್ವಾ? ಒಂದ್ ವರ್ಷದ ಹಿಂದೆ ಬಂದವಳಿಗೋಸ್ಕರ ನಿನ್ ಲೈಫ್ ರಿಸ್ಕ್ ಮಾಡ್ಕೋತಿದ್ಯಾ?
ವಿಧಿ, ಇದು ಆಸ್ಪತ್ರೆ, ಸ್ವಲ್ಪ ಸುಮ್ನಿರು.
ಇದೇ ಮಾತ್ ಎಲ್ಲರ ಬಾಯಲ್ಲೂ, ವಿಧಿ ಸುಮ್ನಿರು, ವಿಧಿ ಸುಮ್ನಿರು ಅಷ್ಟೇ. ಈ ಲಕ್ಷ್ಮಿಯಿಂದ ನೀನೇನ್ ಕಷ್ಟ ಅನುಭವಿಸ್ತಿರೋದು ಇದೇ ಫಸ್ಟ್ ಟೈಮಾ ಅಲ್ಲ ತಾನೆ? ಆದ್ರೂ ನಿಮ್ಗೆ ಯಾರಿಗೂ ಬುದ್ಧಿ ಬರಲ್ಲ. ಮನೆ ಸೊಸೆ ಆಸ್ಪತ್ರೆ ಮಲಗಿರುವಾಗ ಹೀಗೆಲ್ಲ ಮಾತಾಡ್ಬಾರ್ದು ವಿಧಿ, ಸುಮ್ನೆ ಇರು. ಆಯ್ತು ಆಯ್ತು, ಇನ್ನೇನ್ ಮಾಡಕ್ಕಾಗತ್ತೆ, ಸುಮ್ನೆ ಇರ್ತೀನಿ.
ಅಜ್ಜಿ, ಆ ಪ್ರಸಾದ ಕೊಡಿ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಅಂತ ಅರ್ಚಕ್ ಹೇಳಿದಾರಲ್ಲ, ಕೊಡಿ.
ಹೂವು, ಅಕ್ಷತೆ, ಕುಂಕುಮ.
ಅಜ್ಜಿ, ಏನಾಯ್ತು?
ಕುಂಕುಮ ಕಾಣಿಸ್ತಿಲ್ಲ.
ಇದ್ರಲ್ಲಿರೋ ಕುಂಕುಮನ ನಿಮ್ ಶ್ರೀಮತಿಯವರ ಹಣೆಗಿಟ್ಟು, ಅದರಲ್ಲಿರೋ ಹೂವನ ತಲೆಗೆ ಮುಡಿಸಿ, ಅಕ್ಷತೆ ತಲೆ ಮೇಲೆ ಹಾಕಿ, ಎಲ್ಲ ಒಳ್ಳೇದಾಗುತ್ತೆ.
ಈ ದುಡ್ಡು ನಿಮ್ ಕೈ ಸೇರ್ಬೇಕು ಅಂದ್ರೆ ನೀವು ಫೈಟ್ ಮಾಡ್ಬೇಕು ಅಂತಿಲ್ಲ, ಕಿಡ್ನಾಪ್ ಮಾಡ್ಬೇಕು ಅಂತಿಲ್ಲ, ಕೈ ಮುರಿಬೇಕು ಅಂತಿಲ್ಲ. It's very simple.
ನೋಡಿ ಮೇಡಮ್, ಫೀಲ್ಡ್ ಅಲ್ಲಿ ಯಾರು ಬಿಟ್ಟಿಯಾಗಿ ದುಡ್ಡು ಕೊಡಲ್ಲ. ಬರೀ ಒಂದು ಉತ್ತರಕ್ಕೆ ಇಷ್ಟೊಂದು ದುಡ್ಡು ಕೊಡ್ತೀರಾ ನೀವು ಅಂದ್ರೆ ಹೆಂಗ್ ನಂಬೋದು ನಾವು?
ಫೀಲ್ಡ್ ಅಲ್ಲಿ ಅಷ್ಟೇ ಅಲ್ಲ, ಲೈಫ್ ಅಲ್ಲೂ ನಂಬಿಕೆ ಇಂಪಾರ್ಟೆಂಟ್. ತಗೊಳ್ಳಿ.
ನನಗ್ ಬೇಕಾಗಿರೋದು ಒಂದೇ ಒಂದು ಉತ್ತರ. ನಮ್ಮನ್ ಕಿಡ್ನಾಪ್ ಮಾಡ್ಸಿದ್ ಯಾರು? ಆ ಉತ್ತರಕ್ಕೆ ಇದಕ್ಕಿಂತ ಜಾಸ್ತಿ ಬೆಲೆ ಇದೆ ಅಂತ ನನ್ಗೆ ಅನ್ಸಲ್ಲ. ಹೇಳಿ, ಯಾರು ನಮ್ಮನ್ನ ಕಿಡ್ನಾಪ್ ಮಾಡ್ಸಿದ್ದು?
ಗುರು, ಇದು ಯಾಕೋ ತಗ್ಲಾಕೊಳ್ಳೋ ತರ ಇದೆ. ನಮ್ಗೆ ದುಡ್ಡು ಬೇಡ, ಈ ಡೀಲು ಬೇಡ, ಸುಮ್ನೆ ದುಡ್ಡು ಕೊಟ್ಟು ಕಳ್ಸ್ಬಿಡು. ಮಾಡಿರೋ ಡೀಲ್ಗೆನೆ ಇನ್ನೂ ದುಡ್ಡು ಬಂದಿಲ್ಲ. ಅಂತದ್ರಲ್ಲಿ ಡೀಲ್ ವಿಷಯ ಹೇಳಿದ್ರೇನೆ ದುಡ್ಡು ಬರ್ತಾ ಇದೆ. ನೀನೇನ್ ತಲೆ ಕೆಡಿಸ್ಕೋಬೇಡ.
ಬ್ಲಾ ಬ್ಲಾ ಬ್ಲಾ. ಬೇಗ ಬೇಗ ಹೇಳಿದ್ರೆ ಸ್ವಲ್ಪ ಟೈಮ್ ವೇಸ್ಟ್ ಆಗೋದು ಕಮ್ಮಿ ಆಗುತ್ತೆ.
ಆಯ್ತು, ನಾವು ಕೆಲಸ ಮಾಡೋದು ದುಡ್ಡಿಗೆನೆ. ಅಷ್ಟಕ್ಕೂ ನಾವು ಹೆಸರು ಹೇಳಿದ್ರೆ ಕಳ್ಕೊಳ್ಳೋದೇನು ಅಲ್ವಾ? ಸರಿ ಮೇಡಮ್, ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಮಿಬ್ಬರನ್ನ ಕಿಡ್ನಾಪ್ ಮಾಡಕ್ ಹೇಳಿದ್ದು, ಆ ಕಿಡ್ನಾಪ್ ಕೇಸ್ನ ನಿಮ್ ತಲೆ ಮೇಲೆ ಬರೋ ಹಾಗೆ ಮಾಡಕ್ ಹೇಳಿರೋದು ಒಬ್ರೆ. ಅವ್ರ ಹೆಸರು ಕಾವೇರಿ.
ಯಾರು?
ಕಾವೇರಿ ಕಶ್ಯಪ್.